ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತು ಸುಂಕದಕಟ್ಟೆಯಲ್ಲಿರ್ತಕ್ಕಂಥ ಮೀರಾ ಸಿನಿಮಾಸಲ್ಲಿ ಮೊದಲ ಬಾರಿಗೆ ನಾನು ಈ ಸಿನಿಮಾ ನೋಡೋಕೆ ಬಂದಿದ್ದೀನಿ. ನಾನು ಚಿತ್ರರಂಗದ ಒಂದು ಭಾಗವಾಗಿ ಕೆಲಸ ಮಾಡ್ತಾಯಿದ್ದೀನಿ. ರೂಮ್ ಬಾಯ್ ಸಿನಿಮಾ ನಮ್ಮ ಸ್ನೇಹಿತರೇ ಸೇರಿಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಅದ್ಭುತವಾದ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ ಅಂತ ಹೇಳಿದ್ರೆ ಅದು ರೂಮ್ ಬಾಯ್. ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಒಂದು ಅದ್ಭುತವಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಮ್ಯೂಸಿಯಂ ಮ್ಯೂಸಿಕ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಹಾಗೆಯೇ ನಾಯಕ ನಟನ ಪಾತ್ರ ಅದ್ಭುತವಾಗಿದೆ, ಹಾಗೆಯೇ ಡೈರೆಕ್ಷನ್ನು ಅದ್ಭುತವಾಗಿದೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸೀಟಿನ ತುದಿಯಲ್ಲಿ ಕೂರಿಸಿ ನೋಡುವಂತಹ ಒಂದು ಸಿನಿಮಾ, ಒಂದೊಳ್ಳೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗುವಂಥ ಒಂದು ಸಿನಿಮಾ ರೂಮ್ ಬಾಯ್. ಪ್ರತಿಯೊಬ್ಬರು ನೋಡಿ ಒಂದು ಒಳ್ಳೆ ಅದ್ಭುತವಾದ ಕಂಟೆಂಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಸಂಪೂರ್ಣವಾಗಿ ಸಿ ಸಿ ಟಿ ವಿಯಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಕಲ್ಪನಾಧಾರಿತ ಸಿನಿಮಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಪ್ಪದೆ ನೋಡಿ ಒಂದು ಒಳ್ಳೆ ಸಿನಿಮಾ. ನಾನು ಸಹ ಇದರಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ. ಒಳ್ಳೆ ಪಾತ್ರ ಅಂದರೆ ಒಂದು ಚಿಕ್ಕ ಪಾತ್ರ ಅಷ್ಟೇನೆ. ಆ ಪಾತ್ರ ಯಾವುದು ಅಂತ ಖಂಡಿತ ನೀವು ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಒಂದು ನನ್ನ ಸ್ನೇಹಿತರ ಈ ಪಾತ್ರ ಇದೆ, ನೀನು ಮಾಡಬೇಕು ಬಾಬು, ಬೇರೆ ಎರಡು ಮೂರು ಸಿನಿಮಾದಲ್ಲಿ ಆ ಪಾತ್ರಗಳು ಮಾಡಿದ್ದೆ, ಸೊ ಹಾಗಾಗಿ ನನಗೆ ಈ ಪಾತ್ರ ಕೊಟ್ಟರು. ಇವರ ಒಂದು ಸಿನಿಮಾ ಟೀಮು ನನ್ನ ಒಂದು ಜರ್ನಿ ಅಂತ ಹೇಳಿದ್ರೆ ಬಹುಶಃ ಸುಮಾರು ಹದಿನೈದು ವರ್ಷದಿಂದ ಚಿತ್ರರಂಗದಲ್ಲಿ ಸತತವಾಗಿ ಪ್ರಯತ್ನಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದು ಮೊದಲ ಬಾರಿಗೆ ನಮ್ಮ ರವಿಯವರು ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾ, ಹಾಗೆಯೇ ಲಿಖಿತ್ ಸೂರ್ಯವರು ನಾಯಕ ನಟಾಗಿ ನಿರ್ಮಾಪಕರಾಗಿ ಮಾಡಿರ್ತಕ್ಕಂಥ ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟವಾಗುತ್ತೆ. ಹಾಗಾಗಿ ತಪ್ಪದೇ ನೋಡಿ ರೂಮ್ ಬಾಯ್ ಸಿನಿಮಾ. ಇದೇ ಹನ್ನೆರಡನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ನಿಮಗೆ ಇಷ್ಟವಾಗಿರ್ತಕ್ಕಂಥ ಚಿತ್ರಮಂದಿರ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಆಗಿದೆ. ಒಂದೊಳ್ಳೆಯ ಅದ್ಭುತವಾದ ಕಂಟೆಂಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ರೂಮ್ ಬಾಯ್. ತಪ್ಪದೆ ನೋಡಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ನಂದು ಒಂದು ಚಿಕ್ಕ ಒಂದು ಪಾತ್ರ ಇದೆ, ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗಾಗಿ ನಮ್ಮ ಒಂದು Happy online media ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತಪ್ಪದೇ ಕನ್ನಡ ಸಿನಿಮಾಗಳನ್ನು ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ ಅಂತ ನಾನು ಕೇಳ್ಕೊತಿದ್ದೀನಿ. ಹಾಗಾಗಿ ಪ್ರತಿಯೊಂದು ಸಿನಿಮಾನೂ, ಪ್ರತಿಯೊಂದು ಕನ್ನಡ ಸಿನಿಮಾನೂ ವಿಶೇಷವಾಗಿ ಟಿ ವಿ, ಮೊಬೈಲು ಹಾಗೆ ಓ ಟಿ ಟಿ ಅಲ್ಲಿವರೆಗೂ ದಯವಿಟ್ಟು ಕಾಯಕ್ಕೆ ಹೋಗಬೇಡಿ. ತುಂಬ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು, ತುಂಬ ಶ್ರಮ ಹಾಕಿ ಮಾಡಿರ್ತಕ್ಕಂಥ ಕನ್ನಡ ಸಿನಿಮಾಗಳನ್ನ ಕನ್ನಡ ಸಿನಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ಆ ಸಿನಿಮಾಗಳ ಒಂದು ತಂಡ, ಸಿನಿಮಾದ ಕಲಾವಿದರು, ಸಿನಿಮಾದ ನಿರ್ಮಾಪಕರು, ಸಿನಿಮಾದ ನಿರ್ದೇಶಕರು ಮತ್ತೊಂದು ಸಿನಿಮಾ ಮಾಡುವಂಥ ಅವಕಾಶ ಖಂಡಿತ ಸಿಗುತ್ತೆ. ಆ ಅವಕಾಶ ಮಾಡಿಕೊಡ್ಬೇಕಾಗಿರೋದು ನಮ್ಮ ಕನ್ನಡ ಚಿತ್ರರಂಗದ, ಕನ್ನಡ ಕರ್ನಾ ಕರ್ನಾಟಕದ ಸಿನಿ ಪ್ರೇಕ್ಷಕರು, ಸಿನಿ ಅಭಿಮಾನಿಗಳು, ಆ ಅಭಿಮಾನಿ ದೇವರುಗಳಂತ ಏನು ಹೇಳ್ತೀವಿ, ಅವರೆಲ್ಲರೂ ಬಂದು ನಮ್ಮ ಕನ್ನಡ ಸಿನಿಮಾಗಳ ಕನ್ನಡ ಚಿತ್ರಮಂದಿರದಲ್ಲೇ ನೋಡಿದ್ರೆ ಕನ್ನಡ ಸಿನಿಮಾಗಳು ವಿಶ್ವಮಟ್ಟಕ್ಕೆ ಬೆಳೆಯುವಂತಹ ಒಂದೆಲ್ಲ ಲಕ್ಷಣಗಳು ಕನ್ನಡ ಚಿತ್ರರಂಗದಲ್ಲಿ ಆಲ್ರೆಡಿ ಸಾಬೀತುಪಡಿಸಿದ್ದಾರೆ. ಆಲ್ರೆಡಿ ವಿಶ್ವಮಟ್ಟದಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ರಾರಾಜಿಸ್ತಾ ಇದ್ದಾವೆ. ಕಾರಣ ನೀವೇ, ಯಾರು ನಮ್ಮ ಕನ್ನಡಿಗರು. ಹಾಗಾಗಿ ದಯಮಾಡಿ ಕನ್ನಡ ಸಿನಿಮಾಗಳನ್ನು ನೋಡಿ. ಅದರಲ್ಲೂ ವಿಶೇಷವಾಗಿ ಇವ ಈ ಹನ್ನೆರಡನೇ ತಾರೀಕು ರಿಲೀಸ್ ಆಗಿರ್ತಕ್ಕಂಥ ರೂಮ್ ಬಾಯ್ ಸಿನಿಮಾ ತಪ್ಪದೇ ನೋಡಿ ಅಂತ ನಾನು ಕೇಳ್ಕೊತೀನಿ. Thank you, ಧನ್ಯವಾದಗಳು. ಬನ್ನಿ, ಇವತ್ತು ನಮ್ಮ ಒಂದು ಸೆಲೆಬ್ರಿಟಿ ಶೋ ಮೀರಾ ಸಿನಿಮಾದಲ್ಲಿ ಒಂದು ಅದು ಎಲ್ಲ ಕಲಾವಿದರು ಸೇರಿ ದೊಡ್ಡ ದೊಡ್ಡ ಕಲಾವಿದರು ಬಂದು ಈ ಒಂದು ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ಅವರ ಅಭಿಪ್ರಾಯಗಳು ಏನಿದೆ ಅಂತ ತೊಗೊಳ್ಳೋಣ. ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ ರೂಮ್ ಬಾಯ್, ತಪ್ಪದೆ ನೋಡಿ. Thank you.
ಅಕ್ಕ, ನಿಮ್ ಸಮುದಾಯದ ಬಗ್ಗೆ ಒಂದ್ ಕತೆ ಮಾಡ್ಕೊಂಡಿದ್ವಲ್ಲ, ಹೇಳ್ತೀನಿ ಕೇಳಿ.
ಹ್ಮ್.
ಇದು ನಮ್ ಕತೆ ಅಕ್ಕ. ನೀವು ನನಗೆ ಸಹಾಯ ಮಾಡ್ಬೇಕಾಗಿದೆ. ಆ, ಆ, ನೀವು ನಿಮ್ ಜೀವನದ ಬಗ್ಗೆ ನಮ್ ಸ್ವಲ್ಪ ತಿಳಿಸ್ಕೊಡಿ. ಹಾಗೆ ಆ, ನನ್ನ ಸ್ವಲ್ಪ ಪ್ರಿಪೇರ್ ಮಾಡಿ ಅಕ್ಕ.
ಸೂರ್ಯ, ನೀನು ನಮ್ಮ ಸಮುದಾಯದ ಬಗ್ಗೆ ಒಳ್ಳೆ ಕಥೆನೇ ಮಾಡ್ಕೊಂಡಿದೀಯ.
ಹ್ಮ್ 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 ಹ್ಮ್
ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ ಮುಂದೆ ಏನ್ ಮಾಡ್ಬೇಕು ಅಂತ. ಹಾ, ನಾನಿರೋ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ಏಯ್ ಬಾ, ಸಾಹೇಬ್ರು ಕರೀತಿದ್ದಾರೆ, ಹಿಂಗೆ ಆಟ ಆಡಿಸ್ತೀರಾ?
ನಮ್ ಕಷ್ಟಗಳು ಏನಿರುತ್ತೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ ಸೂರ್ಯ.
ಕರೆದ್ರೆ ಆಟಗಳು ಆಡ್ತೀರಾ? ಬಾ ಸುಮ್ನೆ. ಹ್ಮ್. ಏಯ್ ಬಿಡ್ತೀನಿ ನೋಡು.
ರೇ, ಸುಮ್ಮನೆ ಇರ್ರಿ.
ಆ, ಅಯ್ಯೋ ಅಕ್ಕ, ಹೊಡಿಬೇಡಿ ಅಕ್ಕ.
ನಿಜ ಹೇಳ್ರಿ, ಏನಾಯ್ತು ಅಂತ.
ನನಗೇನು ಗೊತ್ತಿಲ್ಲ ಸರ್ ಅವ್ರು ಯಾರು ಅಂತ. ನಮ್ ಸಮುದಾಯದ ಬಗ್ಗೆ ಕತೆ ಮಾಡಿದೀನಿ, ಹೆಲ್ಪ್ ಮಾಡಿ ಅಂದ್ರು ಸರ್. ಬಿಟ್ಬಿಡಿ ಸರ್.
ಇದೀಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ನಮ್.
Sir, Ramesh Shivamogga sir.
ಸಿನಿಮಾ ಹೇಗಿತ್ತು?
Ulti sir, super content, performance wise super.
ಏನಿಲ್ಲ, ಒಂದೇ ರಿಕ್ವೆಸ್ಟ್. ಸಿನಿಮಾ ನಿಜವಾಗ್ಲೂ ಇಷ್ಟ ಆಗಿದ್ರೆ ಫೇಸ್ಬುಕ್ ಅಲ್ಲೆಲ್ಲ ಸ್ವಲ್ಪ ನಿಮ್ಮ ರಿವ್ಯೂಸ್ ಎಲ್ಲ ಶೇರ್ ಮಾಡಿ, ಯಾಕಂದ್ರೆ ರೀಚ್ ಆಗಬೇಕು.
ಇನ್ಸ್ಟಾ ಬೇಡವಾ?
ಎಲ್ಲ ಕಡೆ
ಯಾವ್ಯಾವ ಸೋಷಿಯಲ್ ಮೀಡಿಯಾ ಇದೆ, ದಯವಿಟ್ಟು ಪ್ರೋತ್ಸಾಹಿಸಿ.
ಎಲ್ಲ ಕಡೆ ಅಭಿ- ಅಭಿಪ್ರಾಯ ತಿಳಿಸಿ. ಹಾಗೆ ಎಲ್ಲ
ಮಾಡ್ತೀನಿ, ವಿಡಿಯೋ ಮಾಡ್ಬಿಟ್ಟು ಕಳಿಸ್ತೀನಿ ಈಗ.
ರಘು ಸರ್.
ನೆಕ್ಸ್ಟ್ ವೀಕಿಂದ ಪ್ರಸನ್ನದಲ್ಲಿ ಎರಡು ಶೋಸ್ ಇರುತ್ತೆ, ನಾಲ್ಕೂವರೆ ಮತ್ತು ಏಳುವರೆಗೆ. ಸೊ ನಮ್ಮ ನಿಜವಾಗ್ಲೂ ಸಿನಿಮಾ ಇಷ್ಟ ಆಗಿದ್ರೆ ಫ್ರೆಂಡ್ಸ್ಗೆಲ್ಲ ಹೇಳಿ. ಅಟ್ಲೀಸ್ಟ್ ಆ ಎರಡು ಶೋಸ್ ನಮ್ಗೆ ಕಂಪ್ಲೀಟ್ ಕಂಟಿನ್ಯೂ ಆದರೆ ಮುಂದಿನ ವಾರಕ್ಕೆ ಇನ್ನೂ ಹೆಚ್ಚಿನ ಶೋಸ್ ಸಿಗೋ ಸಾಧ್ಯತೆ ಇದೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ.
ಎಲ್ರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ವಿ. ಸೇಮ್ ಸರ್ ಹೇಳ್ದಂಗೆ, ರವಿ ಸರ್ ಹೇಳ್ದಂಗೆ, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಹರೀರಿ, ನಾಲ್ಕು ಜನಕ್ಕೆ ಸ್ಪ್ರೆಡ್ ಮಾಡಿ. ಫಸ್ಟ್ ವೀಕ್ ತುಂಬ ಇಂಪಾರ್ಟೆಂಟು, ಪ್ಲೀಸ್.
Thank you ಬಂದಿದ್ದಕ್ಕೆ. ಹಾಗೆ ಏನಿಲ್ಲ, ಮೋಸ್ಟ್ಲಿ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲರೂ ಯಾರು ಮಿಸ್ ಮಾಡ್ದಂಗೆ, ಒಬ್ರು ಮಿಸ್ ಮಾಡ್ದಂಗೆ ದಯವಿಟ್ಟು ಬೈಟ್ಸ್ ಕೊಟ್ಟೋಗಿ ಅಂತ ಹೇಳ್ತೀನಿ. Thank you.
ಒಳ್ಳೆ ಹೀರೋನ್ ಮಾಡ್ಬಿಟ್ಟಿದ್ದೀರಾ ಡೈರೆಕ್ಟರ್ ಅವ್ರೆ, ಸಾಯಿಸ್ಬಿಟ್ಟಿದ್ದೀರಾ ಅಲ್ಲ ಹೀರೋನ ಡೈರೆಕ್ಟರ್ ಸಾಯಿಸ್ಬಿಟ್ಟು ಒಳ್ಳೆ ಹೀರೋ ಮಾಡ್ಬಿಟ್ಟಿದ್ದೀರಾ.
ಓಕೆ ಸರ್, ಇವರೇ ಮ್ಯೂಸಿಕ್ ಹೇಗಿತ್ತು music?
Super sir, B G M ಅಂತೂ ಏನ್ ಮಾತಿಲ್ಲ.
B G M super. B G M is very Super nice.
Very nice.
Ravi sir direction ಅಂತೂ extraordinary.
Thank you sir, thank you.
Okay.
Ashwin sir ಮಾತಾಡಿ.
ನೆಕ್ಸ್ಟ್ ಫ್ರೈಡೇದಿಂದ ಪ್ರಸನ್ನದಲ್ಲಿ ಇರುತ್ತೆ, ಫೋರ್ ತರ್ಟಿ ಮತ್ತು ಸೆವೆನ್ ತರ್ಟಿ ಶೋ. ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ರೂಮ್ ಬಾಯ್ ಬಗ್ಗೆ ಸ್ವಲ್ಪ ನೀವು ನೀವು ಎಲ್ಲ ಪೋಸ್ಟ್ ಮಾಡಿದ್ರೆ ನಮ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಈ
ತುಂಬಾ ನರ್ವಸ್ ಆಗಿದ್ದೀವಿ, ಮಾತಾಡಕ್ಕಾಗ್ತಾ ಇಲ್ಲ.
ನೀವೆಲ್ಲರೂ ನಮ್ಮ ಸೆಲೆಬ್ರಿಟಿ ತರ ಕಾಣಿಸ್ತಾ ಇದ್ದೀರಾ. ನೀವೆಲ್ಲರೂ ನನಗೆ
ಕಾಣಿಸೋದಲ್ಲ ನಿಜವಾಗ್ಲೂ ಅವ್ರು.
ಎಲ್ಲರೂ ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊತೀನಿ.
Thank you, thank you. ಎಲ್ಲ ಬೈಟ್ಸ್.
ಎಲ್ಲ ದಯವಿಟ್ಟು ಬೈಟ್ಸ್ ಕೊಡಿ ಪ್ರತಿಯೊಬ್ರು. ಈ ಕಡೆನೇ ಎಕ್ಸಿಟ್. ಈ ಕಡೆ.
ಏನು ಯಾರು ಯಾರು?
ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಂಡಿದ್ದೆ ಅಂತ ನನಗೆ ಅನ್ಸುತ್ತೆ. ಆನೆಸ್ಟ್ ಹೇಳ್ತೀನಿ, ಸೂರ್ಯ ಅವರ ಮಾತಾಡಬೇಕು ಅಂತ ಏನಿಲ್ಲ, ಎಕ್ಸ್ಟ್ರಾಡಿನರಿ ಕಂಟೆಂಟ್ ಆನೆಸ್ಟ್ಲಿ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಲಿಖಿತ್ ಸೂರ್ಯ ಅವರು. ಲಿಖಿತ್ ಸೂರ್ಯ ಸರ್ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಕಂಟೆಂಟ್ ಹೇಳ್ಬಿಟ್ರೆ ಮಜಾ ಇರಲ್ಲ. ಆನೆಸ್ಟ್ಲಿ ಹೇಳ್ತೀನಿ, ಕೊಟ್ಟ ದುಡ್ಡಿಗಂತೂ ಲಾಸ್ ಆಗಲ್ಲ. ತುಂಬ ಚೆನ್ನಾಗಿ ನನಗೆ ಹಾರ್ಟ್ಲಿ ಸಖತ್ ಎಂಜಾಯ್ ಮಾಡಿದೆ. ಮತ್ತು ಇದು ಥಿಯೇಟರ್ಗಳಲ್ಲಿ ಆಡಿಯನ್ಸ್ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಒಳ್ಳೆ ಸಖತ್ತಾಗಿ ಡೈರೆಕ್ಷನ್ ಮಾಡಿದ್ದಾರೆ ನಮ್ಮ ರವಿ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಿ ಜಿ ಎಮ್ ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ಒಳ್ಳೆ ಅಂದರೆ ಕ್ಯಾಮ್ರಾಗಳು ಅಂಥ ಕ್ಯಾಮ್ರಾ ಇಟ್ಕೊಂಡು ಇಂಥ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡಿದ್ರ, ಸಿನಿಮಾ ಮಾಡಿದ್ರ ಅಂತ ನೋಡಿದ್ರ. ಆನೆಸ್ಟ್ಲಿ ಹೇಳ್ತೀನಿ, ಕಲಿಬೇಕು. ಸಿ ಸಿ ಕ್ಯಾಮ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಆ್ಯಕ್ಚುಲಿ ಇದೊಂದು ಬಿಟ್ಕೊಡ್ತೀನಿ, ಏನಕ್ಕೆ ಅಂತ ಹೇಳಿದ್ರೆ ಹೆಂಗ್ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು ಆಡಿಯನ್ಸ್ಗೆ. ಯಾಕಂದ್ರೆ ನಿಮ್ಮ ಸಿನಿಮಾ ಥಿಯೇಟರ್ಗೆ ಇವತ್ತು ಇದೇ ಒಂದು ಸಿನಿಮಾ ಬೇರೆ ಲ್ಯಾಂಗ್ವೇಜಲ್ಲಿ ಬಂದಿದ್ರೆ ನಾವೆಲ್ಲ ಕುತ್ಕೊಂಡು ಹೋಗ್ತಿದ್ವಿ, ನೋಡ್ ನೋಡ್ತಾ ಇದ್ವಿ. ಆ ಸಿನಿಮಾ ಬಗ್ಗೆ ರಿವ್ಯೂ ಬರೀತಿದ್ವಿ ನಾನು. ಆ್ಯಕ್ಚುಲಿ ಆನೆಸ್ಟ್ಲಿ ಹೇಳ್ತೀನಿ, ಒಳ್ಳೆ ಪರ್ಫಾರ್ಮೆನ್ಸು ಡೈರೆಕ್ಟರ್ ತರಿಸಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಜೊತೆಗೆ ಪ್ರೊಡ್ಯೂಸರ್ ಕೂಡ ಮಾಡಿದ್ದಾರೆ. ಆನೆಸ್ಟ್ಲಿ ಹೇಳ್ತೀನಿ, ಸಖತ್ತಾಗಿ ಬಂದಿದೆ ಸಿನಿಮಾ. ದಯವಿಟ್ಟು ಯಾರು ಕೂಡ ನಿಮ್ಮ ಆ, ನಾಳೆ ಇದು ಪ್ರಸನ್ನ ಥಿಯೇಟರ್ ಅಂತ ಹೇಳಿದ್ರು, ಎರಡು ಶೋ ಇರುತ್ತಂತೆ. ದಯವಿಟ್ಟು ಆಡಿಯನ್ಸ್ ಎಲ್ಲ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಲ್ಲಿ ಯಾರಿದ್ರು ಅಥವಾ ಬೇರೆ ಬೇರೆ ಡಿಸ್ಟಿಕಲ್ಲಿ ಯಾವ ಥಿಯೇಟರ್ಗಳು ಬರುತ್ತೋ ಸಿನಿಮಾ, ದಯವಿಟ್ಟು ಬಂದು ನೋಡಿ. ಕಂಟೆಂಟ್ ಹೇಳ್ಬಿಟ್ರೆ ಮಜಾ ಇರಲ್ಲ. ಎಲ್ಲರೂ ಆರ್ಟಿಸ್ಟ್ಗಳು ಅಷ್ಟೇ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಯಶ್ ಶೆಟ್ಟಿ ಸರ್ ಆಗಲಿ, ನಮ್ಮ ವರ್ಧನ್ ಸರ್ ಆಗಲಿ, ತುಂಬ ರಘು ಸರ್ ಆಗಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಎಲ್ಲರೂ ಮತ್ತೆ ಲೇಡೀಸ್ ಕೂಡ ಅಷ್ಟೇ ಹಾರ್ಡ್ ವರ್ಕ್ ಸಖತ್ತಾಗಿ ಮಾಡಿದ್ದಾರೆ. ಡೆಡಿಕೇಶನ್ ಸಖತ್ತಾಗಿದೆ ಸಿನಿಮಾದ್ದು. ಆನೆಸ್ಟ್ಲಿ ಹೇಳ್ತೀನಿ, ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡ್ಕೋಬೇಡಿ. ಯಾವುದೋ ಓ ಟಿ ಟಿ ಪ್ಲಾಟ್ಫಾರ್ಮ್ ಬರಲಿ ಅಂತ ನೋಡ್ಬೇಡಿ, ಥಿಯೇಟರ್ ನೋಡಿ. ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿ ಮಾಡಿದ್ದಾರೆ. ಒಂದ್ ಸೆಕೆಂಡ್ ನಾನು ಇಡೀ ವೇದಿಕೆ ಎಲ್ಲ ಎಲ್ರಿಗೂ ಕೊಡ್ತೀನಿ ಸರ್, thanks. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಲೈಫ್ ಇದೆ. ಲಿಖಿತ್ ಸೂರ್ಯ ಸರ್ ಈಗಾಗಲೇ ಫಸ್ಟ್ ಒಂದು ಸಿನಿಮಾ ನಾನು ಹೇಳಿದೆ. ಆ್ಯಕ್ಚುಲಿ ನನಗೆ ಇವರು ವರ್ಧನ್ ಸರ್ ಹೇಳ್ತಾ ಇದ್ರು ಅವಾಗ ಸಖತ್ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಒಳ್ಳೆ ಆ್ಯಕ್ಟರ್. ಅದರಲ್ಲಿ ಸಿನಿಮಾದಲ್ಲಿ ಅವ್ರು ಡೈರೆಕ್ಟ್ ಆ ಆ್ಯಕ್ಟರ್ ಹಾಳು ಮಾಡಿ ಇಟ್ಟಿದ್ದಾರೆ. ಬಟ್ ರಿಯಲ್ ಲೈಫಲ್ಲಿ ಡೈರೆಕ್ಟ್ರು ಹೀರೋ ಸರ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಲೈಫ್ ಇದೆ ಸರ್, ಡೆಫಿನೆಟ್ಲಿ ಇನ್ನೂ ತುಂಬ ಜನ ಬರ್ತಾರೆ. ಯಾರು ದಯವಿಟ್ಟು ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕಂದ್ರೆ ಹೊಸಬ್ರು ಸಿನಿಮಾ ಅಂತ ಬಂದಾಗ ಬೇಗ ಜನ ಬರ್ತಿಲ್ಲ ಅಂತ ತೆಗೆದಾಕ್ಬಿಡ್ತಾರೆ ಸಿನಿಮಾಗಳನ್ನ. ಅದಕ್ಕೆ ದಯವಿಟ್ಟು ನಮ್ಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಆ, ನನ್ನ ಸ್ನೇಹಿತರು ವರ್ಧನ್ ಸರ್ ಒಂದು ಸಿನಿಮಾ ಒಂದು ತುಂಬ ಚೆನ್ನಾಗಿದೆ ಕಂಟೆಂಟು. ಬಟ್ ಏನಂದರೆ, ಮನುಷ್ಯನ ಜೀವನದಲ್ಲಿ ಅವ್ನಿಗೆ ಏನೋ ಒಂದು ಆಸೆ ಇಟ್ಕೊಂಡು ಅವ್ನು ಬರ್ತಾನೆ. ಆ ಆಸೆ ಅವನಿಗೆ ನೆರವೇರದೆ ಹೋದ್ರೆ ಯಾವ ಥರ ಆಗುತ್ತೆ ಅಂತ ತುಂಬ ಚೆನ್ನಾಗಿದೆ. ಆ, ಈಗ ಹೊಸ ಸಿನಿಮಾಗಳು ತುಂಬ ಬರ್ತಾ ಇದೆ, ಬಟ್ ಅದರಲ್ಲಿ ಈ ಕಂಟೆಂಟ್ ಮಾತ್ರ ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ಹೊಸಬರಿಗೆ ಅವಕಾಶ ಕೊಡಿ, ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಎಲ್ಲರಿಗೂ ನಾನು.
ಸೊ ಸಿನಿಮಾ ನೋಡಿದಾಗ ಈಗ ಈ ಕಂಟೆಂಟ್ ಯೂಶಲಿ ರಿಪೀಟ್ ಇರುತ್ತೆ. ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಡೈರೆಕ್ಷನ್ ಆಗಲಿ, ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ದಯವಿಟ್ಟು ಕನ್ನಡ ತುಂಬ ಚೆನ್ನಾಗಿ ಬರ್ತಾ ರಿಲೀಸ್ ರಿಲೀಸ್ ಎಷ್ಟು ಕಷ್ಟ ಇದೆಯೋ ಒಂದು ಸಿನಿಮಾ ಉಳಿಸ್ಕೊಳ್ಳೋದು ಅಷ್ಟೇ ಕಷ್ಟ ಬೀಳ್ತಾ ಇದ್ದೀವಿ. ನೀವು ಆಡಿಯನ್ಸ್ ಪ್ರತಿಯೊಬ್ಬರು ಏನಿದ್ದೀರೋ ಹೊಸ ಪ್ರತಿಭೆಗಳು ಅಷ್ಟೇ ಅವಕಾಶ.
ಒಳ್ಳೆ ಪ್ರಯತ್ನ. ಕನ್ನಡದಲ್ಲೂ ಅದರಲ್ಲೂ ಮಲಯಾಳಮಲ್ಲೋ ಇಲ್ಲ ತುಳುವಲ್ಲೋ ಆದಾಗ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು. ಕನ್ನಡದಲ್ಲೇ ಒಂದು ಸಿನಿಮಾ ತುಂಬ ಒಂದು ಒಳ್ಳೆ ಸಿನಿಮಾ ಆಗಿದೆ. ಕಂಟೆಂಟ್ ತುಂಬಾ ಜನರಿಗೆ ಹೊಸದಾಗತ್ತೆ. ಆಮೇಲೆ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ ಕಾನ್ಸೆಪ್ಟು. ನಿಮ್ಮ ಟೂ ಅವರ್ಸ್ ಸಿನಿಮಾ ಖಂಡಿತವಾಗ್ಲೂ ಕೂರ್ಸುತ್ತೆ ನಿಮ್ಮನ್ನ ಥಿಯೇಟ್ರಲ್ಲಿ. ಆಮೇಲೆ ಅವ್ರ ಪ್ರಯತ್ನಕ್ಕೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು. ಆಮೇಲೆ ಲಿಖಿತ್ ಅವರಂತೂ ನಿಜವಾಗ್ಲೂ ಅದ್ಭುತವಾಗಿ ನಟಿಸಿದ್ದಾರೆ. ಅವ್ರ ಆಕ್ಟಿಂಗ್ ನೋಡಿ ಆಕ್ಚುಲಿ ನಾನು ಫಿದಾ ಆಗೋದೆ ಆಕ್ಚುಲಿ. ಆಮೇಲೆ ನಿರ್ದೇಶಕರು ಅಷ್ಟೇ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಹೇಶ್ ಅಂತೇಳಿ ಅವರು ಅದ್ಭುತವಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಮೇಲೆ ಓವರ್ ಆಲ್ ಆರ್ಟಿಸ್ಟ್ಗಳ ಬಗ್ಗೆ ತಗೊಂಡ್ರೆ ಅಶ್ವಿನ್ ಹಾಸನ್ ಆಗಿರ್ಬೋದು, ವರ್ಧನ್ ಚಿತ್ತಾಲಿ ಆಗಿರ್ಬೋದು, ಆಮೇಲೆ ಬಜರಂಗ್ ಶೆಟ್ಟಿ ಆಗಿರ್ಬೋದು, ಯಶ್ ಶೆಟ್ಟಿ ಆಗಿರ್ಬೋದು. ಸೊ ಇವರೆಲ್ಲ ಅವರ ಪಾತ್ರನ ತುಂಬಾ ಜೀವ ತುಂಬಿ ಜೀವ ತುಂಬಿದ್ದಾರೆ ಆ ಪಾತ್ರಗಳಿಗೆ. ಇದರ ಒಂದು ಸಿನಿಮಾ ನೋಡಿದಾಗ ವಾವ್ ಅನ್ನಬೇಕು ಆಕ್ಚುಲಿ. ಒಂದು ಅದ್ಭುತವಾದ ಪ್ರಯತ್ನ. ದಯವಿಟ್ಟು ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. ಹಾಗೆ ಇದು ಪ್ರಸನ್ನ ಥಿಯೇಟ್ರಲ್ಲಿ ನಾಳೆ ನೆಕ್ಸ್ಟ್ ನಾಡ್ದಿಂದ ಮತ್ತೆ ಎರಡು ಶೋಸ್ ಆಗ್ತಾ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಆಮೇಲೆ ಯಾರ್ಯಾರು ಸಿನಿಮಾ ನೋಡಿದ್ದೀರಾ, ಸೊ ದಯವಿಟ್ಟು ಎಲ್ಲರೂ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಯಾಕೆಂದ್ರೆ ಕನ್ನಡದಲ್ಲಿ ಈಗ ತುಂಬಾ ಸಿನಿಮಾಗಳು ಬರ್ತಾ ಇದೆ, ಅದು ಹೊಸ ಸಿನಿಮಾಗಳಿಗೆ ಎಂಕರೇಜ್ ತುಂಬಾ ಕಡಿಮೆ ಆಗ್ತಾ ಇದೆ. ಯಾರೋ ಒಂದ್ ಸ್ವಲ್ಪ ಅದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬೇರೆಯವ್ರ ಸಿನಿಮಾ ಇದ್ದಾಗ ಅವರಿಗೆ ಜಾಸ್ತಿ ಜನ ಇದಾಗತ್ತೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ಅವ್ರದ್ದು ಜಾಸ್ತಿ ಪೋಸ್ಟ್ ಆಗತ್ತೆ. ಅದೇ ಹೊಸ ಮುಖಗಳು ಮಾಡಿದಾಗ ಅದು ಅಷ್ಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಚ್ ಆಗ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಇದು ಒಂದು ತುಂಬಾ ಒಳ್ಳೆ ಸಿನಿಮಾ, ಕಂಟೆಂಟ್ ಅಂತೂ ತುಂಬಾ ಇಷ್ಟ ಆಗತ್ತೆ ಪ್ರತಿಯೊಬ್ಬರಿಗೂ. ಸೊ ಎಲ್ಲರೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಆ್ಯಕ್ಚುಲಿ ರೂಮ್ ಬಾಯ್ ಸಿನಿಮಾಗೆ ನಾನು ಇವಾಗ ಎರಡನೇ ಸಲ ಸಿನಿಮಾ ನೋಡೋಕೆ ಬಂದಿದ್ದೆ. ರೂಮ್ ಬಾಯ್ ಸಿನಿಮಾ ನಾನು ನೋಡಿರಲಿಲ್ಲ, ಗೊತ್ತಿರಲಿಲ್ಲ. ರವಿ ಸರ್ವೇ ನಮ್ಮ ಸ್ನೇಹಿತರೊಬ್ಬರ ಕಡೆಯಿಂದ ಪರಿಚಯ ಆದರು, ಯಶವಂತ್ ಸರ್ ಕಡೆಯಿಂದ. ಸೊ ರೂಮ್ ಬಾಯ್ ಸಿನಿಮಾ ಚೆನ್ನಾಗಿದೆ, ಹೋಗಿ ನೋಡಿ ಒಂದ್ಸಲ ರವಿ ಸರ್ ಅಂತ ಹೇಳಿದ್ರು. ನಾನು ಬಂದೆ ಮೊನ್ನೆ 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 ಬಂದು ನೋಡಿದೆ ಸಿನಿಮಾ. ಸಿನಿಮಾ ಸ್ಟಾರ್ಟಿಂಗ್ ಆದ ತಕ್ಷಣ ಸರ್ ಮ್ಯೂಸಿಕ್ ಡೈರೆಕ್ಟರ್ ಆ ಬೊಕ್ಕೆ ಸರ್ ನಿಜವಾಗ್ಲೂ ಆ ಬಿ ಜಿ ಎಮ್ ಬರ್ ಬಂದು ಕುತ್ಕೊಂಡು ಆ ಫಸ್ಟ್ ಸ್ಟಾರ್ಟಿಂಗ್ ಆಯ್ತಿದ್ದಂಗೆ B G M super extraordinary ಮಾತ್ರ. ಆ ಬಿ ಜಿ ಎಮ್ ಸ್ಟಾರ್ಟ್ ಆಯಿತು, ಸ್ಟೋರಿ ಓಪನ್ ಆಯಿತು. ನಿಜವಾಗ್ಲೂ ಓಪನ್ ಆಯ್ತಾ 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 ರವಿ ಸರ್ ನಿಜವಾಗ್ಲೂ ಟ್ಯಾಲೆಂಟ್ ಅಂದರೆ ನಿಜವಾಗ್ಲೂ ಕ್ಯೂರಿಯಾಸಿಟಿ ಹೆಂಗಿದೆ ಅಂದರೆ ಹೋಯ್ತಾ ಹೋಯ್ತಾ ಸಿನಿಮಾ ನೆಕ್ಸ್ಟ್ ಸೀನ್ ಏನಾಗುತ್ತೆ, ನೆಕ್ಸ್ಟ್ ಸೀನ್ ಏನಾಗುತ್ತೆ. ಕಲಾವಿದರಂತೂ ಲಿಖಿತ್ ಸೂರ್ಯ ಅವರು ನಮಗೆ ಪರಿಚಯ ಇಲ್ಲ, ಇವಾಗ ಪರಿಚಯ ಆಗಿದ್ದಾರೆ. ನಿಜವಾಗ್ಲೂ ಅಭಿನಯ ಅಂದ್ರೆ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇಂಥ ಸಿನಿಮಾಗಳು ಬರಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಬಟ್ ಆದ ಸಾಧ್ಯವಾದಷ್ಟು ನಾನು ಎಲ್ರಿಗೂ ಕೇಳ್ಕೊಳ್ಳೋದು ಇಷ್ಟಪಡ್ತೀನಿ, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಶೇರ್ ಮಾಡಿ ಈ ಥರ ಒಂದು ಕಂಟೆಂಟು. ಮತ್ತು ಪ್ರತಿಯೊಬ್ಬರಿಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತೆ. ಹಾದಿಲಿ ಹೋಗೋ ಭಿಕ್ಷುಕನಿಗೂ ಒಂದು ರೆಸ್ಪೆಕ್ಟ್ ಅಂತ ಇರುತ್ತೆ. ಕೆಲವ್ರು ಎಷ್ಟೋ ಜನ ಅವಮಾನ ಮಾಡ್ತಾರೆ, ಏಯ್ ಹೋಗೋ ಅಂತ. ಸೊ ಅದು ಅವ್ನು ಹಂಗೆ ನೋಡಿರ್ತಾನೆ, ಮನಸ್ಸಲ್ಲಿ ಪೂರ್ತಿ ಮನ್ಸೊಳಗಡೆ ತಗೊಂಡ್ರೆ ಒಬ್ಬ ಮನುಷ್ಯ ಏನೆಲ್ಲ ಆಗ್ತಾನೆ. ಹಾಗೆ ಕೂಡ ನಮ್ಮ ಲಿಖಿತ್ ಸೂರ್ಯ ಅವರು ಒಂದು ಆಕ್ಟಿಂಗ್ ಮಾಡಿದಾರಲ್ಲ, ನಟ ಆಗ್ಬೇಕು ಅಂತ. ನಟ ಆಗ್ಬೇಕು ಅಂತ ಬಂದಾಗ ಈ ಡೈರೆಕ್ಟರ್ಗಳು, ಆ ನಿರ್ದೇಶಕರು ಪಾಪ ಈ ತರ ಮಾಡಿ ಒಬ್ಬ ಮನುಷ್ಯನ ಘಾಸಿ ಮಾಡಿಬಿಟ್ಟು, ಆಮೇಲೆ ನಿರ್ದೇಶಕರದಾಯ್ತು, ಆಮೇಲೆ ಫ್ರೆಂಡ್ಸ್ಗಳು ಒಂದು ಕೆಲಸ ಮಾಡೋ ಜಾಗದಲ್ಲಿ ಅವಮಾನ ಅಂತ ಯಾರಿಗೂ ಮಾಡಬಾರ್ದು ಅಂತ ಆ ಥರ ಸಂದೇಶ ಕೊಟ್ಟಿದ್ದಾರೆ ನಮ್ಮ ರವಿ ಸರ್, ರವಿ ನಾಗರ್ದಿನಿ ಸರ್. ನಿಜವಾಗ್ಲೂ ಕಂಟೆಂಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಸಾಧ್ಯವಾದಷ್ಟುವೇ ಸಿನಿಮಾ ನಿಮ್ಮ ನಿಮ್ಮ ಹತ್ತಿರದ ಥಿಯೇಟರ್ಗಳಿಗೆ ಹೋಗಿ. ಸರ್, ಪ್ರಸನ್ನ ಥಿಯೇಟ್ರಲ್ಲಿ ಯಾವಾಗ ರಿಲೀಸ್ ಆಗ್ತಾ ಇದೆ? ಫ್ರೈಡೆಯಿಂದ ರಿಲೀಸ್ ಆಗ್ತಾ ಇದೆ. ನಿಜವಾಗ್ಲೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಸಿನಿಮಾ ತುಂಬಾ ಚೆನ್ನಾಗಿದೆ. ಲಾಸ್ಟ್ ವೀಕು ನಮ್ದು ಪುಲಿ ಸಿನಿಮಾ ರಿಲೀಸ್ ಆಯ್ತು, ಅದು ಕೂಡ ಒಂಥರ ಮಕ್ಕಳ ಸಿನಿಮಾ ಚೆನ್ನಾಗಿದೆ. ಅದೇ ತರ ಈ ಸಿನಿಮಾನು ಕೂಡ ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ ನಿಜವಾಗ್ಲೂ. ನಾನು ಮುಂಚೆ ಸಿಕ್ಕಿದ್ರೆ ಈ ಸಿನಿಮಾಗೂ ಕ್ಯಾಸ್ಟಿಂಗ್ ಮಾಡ್ಕೊಡ್ತಿದ್ದೆ. ನಾನು ಸ್ಟಾರ್ ಕ್ಯಾಸ್ಟಿಂಗ್ ಏಜೆನ್ಸಿ ಅಂತ ನಮ್ಮದು ಕ್ಯಾಸ್ಟಿಂಗ್ ಏಜೆನ್ಸಿ ಇದೆ. ಹಲವಾರು ಸಿನಿಮಾ ಸೀರಿಯಲ್ಗಳಿಗೆ ಕಲಾವಿದರನ್ನ ರೆಫರೆನ್ಸ್ ಮಾಡ್ತಾ ಇರ್ತೀನಿ. ನಾನು ಕೂಡ ಇವನ್ ಆರ್ಟಿಸ್ಟೇ, ನಾನು ಕೂಡ ಪ್ರೊಡಕ್ಷನ್ ಮ್ಯಾನೇಜರೇ. ಆ ಪಾಯಿಂಟ್ ಅಪ್ ಅಲ್ಲಿ ನೋಡ್ತಾ ಇದ್ರೆ ನಿಜವಾಗ್ಲೂ ಸಿನಿಮಾ ಫಸ್ಟಿಂದ ಎಂಡಿಂಗ್ವರೆಗೂ ಎಳೆ ಎಳೆಯಾಗಿ ತಗೊಂಡೋಗಿದ್ದಾರೆ. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much Ravi sir, ನಿಜವಾಗ್ಲೂ ಮಾತಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ರೂಮ್ ಬಾಯ್ ಸಿನಿಮಾ ಆ, ನಾವು ಸಿನಿಮಾದಲ್ಲಿ ನಟನೆ ಮಾಡುವಾಗ, ಅಂದ್ರೆ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡ್ತೀವಿ, ಎರಡು ಕ್ಯಾರೆಕ್ಟರ್ ಮಾಡ್ತೀವಿ. ಬಟ್ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಡಿಫ್ರೆನ್ಶಿಯೇಟ್ ಹೇಗೆ ಮಾಡಿದ್ದಾರೆ, ಎಷ್ಟು ಕ್ಯಾರೆಕ್ಟರ್ಗಳು ಮಾಡಿದ್ದೀರಾ, ಅದು ಆ್ಯಕ್ಚುಲಿ ಒಂದು ಸಸ್ಪೆನ್ಸ್ ಇದೆ. ನೀವು ಬಂದು ನೋಡಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಸೈಕೋ ಕ್ಯಾರೆಕ್ಟರ್ ಮಾಡಿರೋದು ನಿಜವಾಗ್ಲೂ ಆ ಇಂಟೆನ್ಸ್ ಪಲ್ಸು ನಿಜವಾಗ್ಲೂ ಅಷ್ಟು ಟ್ರೈನ್ ಮಾಡಿ ಟ್ರೈನ್ ಟ್ರೈನ್ ತಗೊಂಡು ಮಾಡಿರೋ ಸಿನಿಮಾ ಮಾಡಿ ತುಂಬಾ ನಿಜವಾಗ್ಲೂ ಖುಷಿ ಆಗುತ್ತೆ. ಆ, ಈ ಥರ ಆಕ್ಟರ್ಸ್ಗಳು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬೇಕು ನಿಜ ಹೇಳ್ಬೇಕಂದ್ರೆ. ಆ್ಯಂಡ್ ಆಲ್ the best. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೀ ಪ್ರೊಡಕ್ಷನ್ ವರ್ಕಲ್ಲಿ ತುಂಬ ವರ್ಕ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ. ಭಾಳ ಭಾಳ ಸಕ್ಕತ್ತಾಗಿ ಮಾಡಿದ್ದಾರೆ ಸಿನಿಮಾನ. ದಯವಿಟ್ಟು ಕೇಳ್ಕೊಳೋದೇನಂದ್ರೆ, ಸಪೋರ್ಟ್ ಮಾಡಿ ಸಿನಿಮಾಗಳಿಗೆ. ಟಿ ವಿ ಶೋಸ್ ಕೂಡ ಅದು ಇದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಸಿನಿಮಾಗಳು ಒನ್ ಟೈಮ್ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ವಾಚ್ ಮಾಡಿ. ಒಂದು ಸಿನಿಮಾ ಗೆದ್ರೆ ನಮ್ಮ ನೂರು ಸಿನಿಮಾ ಮಾಡ್ತಾರೆ ಪ್ರೊಡ್ಯೂಸರ್ಸ್. ಪ್ರೊಡ್ಯೂಸರ್ಸ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ರೂಮ್ ಬಾಯ್ಗೆ ತುಂಬ ಒಳ್ಳೇದಾಗಲಿ.